ಎಲ್ಲರಿಗೂ ನಮಸ್ಕಾರ. Welcome to Shri Guru Raghavendra Swami YouTube channel. Shri Hari Om Om ಗುರುಭ್ಯೋಂ ನಮಃ. ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಒಂಬತ್ತನೇ ದಿನದ ರಾಘವೇಂದ್ರ ಸ್ವಾಮಿ ಅವರ ವ್ರತಾಚರಣೆಯನ್ನು ನಾನು ಹೇಗೆ ಮಾಡಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಒಂಬತ್ತನೇ ದಿನದ ವ್ರತವನ್ನು ಕೊನೆಯ ದಿನ ಅಂದರೆ ಒಂಬತ್ತು ದಿನಕ್ಕೆ ನಾನು ಸಂಕಲ್ಪವನ್ನು ಮಾಡಿಕೊಂಡಿದ್ದೆ. ಹಾಗಾಗಿ ಒಂಬತ್ತು ದಿನದ ವ್ರತವನ್ನು ನಾನು ಮಾಡ್ತಾಯಿದ್ದೆ. ಕೊನೆಯ ದಿನದ ಅಲ್ವಾ, ಹಾಗಾಗಿ ನಿಮಗೆ ಅದನ್ನು ತೋರಿಸೋಣ ಹೇಗೆ ಮಾಡೋದು ಅನ್ನೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ತೋರಿಸೋಣ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲು ನೀವು ಎಲ್ಲಿ ರಾಘವೇಂದ್ರ ಸ್ವಾಮಿ ಅವರನ್ನು ಕೂರಿಸ್ತೀರಾ ಆ ಜಾಗವನ್ನು ನೀಟಾಗಿ ಒಂದೊಳ್ಳೆ ಬಟ್ಟೆಯಿಂದ ಒರೆಸ್ಕೊಂಬಿಡಿ ನೀಟಾಗಿ. ಅದಾದ ನಂತರದಲ್ಲಿ ನೀವು ರಂಗೋಲಿಯನ್ನು ಇಡಬೇಕಾಗುತ್ತೆ. ಅಲ್ಲಿ ಕೆಳಗೆ ನೀವು ರಂಗೋಲಿಯನ್ನು ಹಾಕಿ ಫಸ್ಟು ಬಟ್ಟೆಯನ್ನು ಹಾಸೋಕ್ಕಿಂತ ಮುಂಚೆ ರಂಗೋಲಿಯನ್ನು ಹಾಕಿ, ಅದಾದಮೇಲೆ ಒಳ್ಳೆ ತೊಳೆದಿರುವಂತಹ ಬಟ್ಟೆಯನ್ನು ರಾಘವೇಂದ್ರ ಸ್ವಾಮಿಗಳನ್ನ ಇಡುವಂತಹ ಜಾಗದಲ್ಲಿ ನೀಟಾಗಿ ಹಾಸಿ, ಅಥವಾ ನೀವು ಟೇಬಲ್ ಮೇಲಾದರೂ ಇಡ್ಬೋದು ಅಥವಾ ಮಣೆ ಮೇಲಾದರೂ ಇಟ್ಟರೆ ಇನ್ನೂ ಒಳ್ಳೆಯದು. ಆದರೆ ನಮ್ಮ ಮನೇಲಿ ಎರಡು ಫೋಟೋ ನಿಲ್ಲಷ್ಟು ದೊಡ್ಡ ಮಣೆ ಇರಲಿ ಇರಲಿಲ್ಲ, ಹಾಗಾಗಿ ನಾನು ಬಟ್ಟೆ ಮೇಲೇ ಕೂರಿಸ್ತಾ ಇದ್ದೀನಿ. ಮಣೆ ಮೇಲಿಟ್ಟರೆ ಇನ್ನೂ ಕೂಡ ಒಳ್ಳೆಯದು. ಅದಾದಮೇಲೆ ಎರಡು ಫೋಟೋ, ನಾನು ಒಂದು ಫೋಟೋವನ್ನು ಮಾಲೆ ಹಾಕಲಿಕ್ಕೆ ಸರಿಯಾಗುತ್ತೆ ಅಂತ ಒಂದು ಫೋಟೋ ಇಟ್ಟಿದ್ದೀನಿ. ಇನ್ನೊಂದು ಫೋಟೋ ಫೋಟೋ ನಾನು ಡೈಲಿ ಪೂಜೆ ಮಾಡ್ತಾ ಇದ್ದಿದ್ದಂಥ ಫೋಟೋ ಇಡೋದನ್ನು ಬಿಡಬಾರ್ದು ಅಂತ ಹೇಳಿಬಿಟ್ಟು ಇನ್ನೊಂದು ಫೋಟೋವನ್ನು ಕೂಡ ಇಟ್ಟಿದ್ದೀನಿ. ಯಾವಾಗಲೂ ಇಡೋ ಥರ ಸಾಯಿರಾಮ್ನ ಕೂಡ ಒಂದು ಮೂರ್ತಿಯನ್ನು ಇಟ್ಟಿದ್ದೀನಿ. ಹಾಗೆ ನೀವು ಈ ಒಂದು ರಾಘವೇಂದ್ರ ಸ್ವಾಮಿ ಪೂಜೆಯನ್ನು ಮಾಡುವಾಗ ಮುಖ್ಯವಾಗಿ ಬೇಕಾಗಿರುವಂಥದ್ದು ತುಳಸಿ. ಪ್ರತಿಯೊಂದರಲ್ಲೂ ನೀವು ತುಳಸಿಯನ್ನು ಬಳಕೆ ಮಾಡಲೇಬೇಕು. ಈಗ ನಾನು ಫೋಟೋ ಇಡೋಕ್ಕಿಂತ ಮುಂಚೆ ಕೂಡ ಒಂದು ತುಳಸಿಯನ್ನು ಇಟ್ಟಿದ್ದೀನಿ. ಅರಿಶಿನ, ಕುಂಕುಮ, ಅಕ್ಷತೆ ಹಾಕಿ ಒಂದು ತುಳಸಿಯನ್ನು ಕೂಡ ಇಟ್ಟಿದ್ದೀನಿ. ಅದಾದಮೇಲೆ ಗೆಜ್ಜೆ ವಸ್ತ್ರ ಕೂಡ ಎಲ್ಲ ಫೋಟೋಕ್ಕೂ ಹಾಕಿದ್ದೀನಿ. ಮುಖ್ಯವಾಗಿ ಗೆಜ್ಜೆ ವಸ್ತ್ರವನ್ನು ಪ್ರತಿಯೊಂದು ಫೋಟೋಕ್ಕೂ ನಾವು ಹಾಕಲೇಬೇಕಾಗುತ್ತೆ, ಅದು ತುಂಬ ಶ್ರೇಷ್ಠವಾದದ್ದು. ಹಾಗಾಗಿ ಅದಾದ ನಂತರದಲ್ಲಿ ನಾನು ಫಸ್ಟು ದೀಪಗಳನ್ನ ಇಟ್ಕೊಂಡೆ. ಹಾಗೆ ಒಂದು ಬಟ್ಲಲ್ಲಿ ನೀವು ಅಕ್ಷತೆ, ಮಂತ್ರಾಕ್ಷತೆಯನ್ನು ಕೂಡ ನೀವು ಮಾಡಿಟ್ಕೋಬೇಕಾಗುತ್ತೆ. ರಾಯರಿಗೆ ಪ್ರಿಯವಾದಂತಹ ಮಂತ್ರಾಕ್ಷತೆ ಅದು. ಹಾಗಾಗಿ ಮಂತ್ರ ಅಕ್ಷತೆಯನ್ನು ಕೂಡ ನೀವು ಹಾ ಮಾಡಿ ಇಟ್ಕೊಳ್ಳಿ. ಅದಾದಮೇಲೆ ನಾನು ಒಂದು ಐದು ಥರ ಮಾಲೆ ಹಾಕ್ತೀನಿ ಅಂತ ಮುಂಚೆನೇ ಅಂದ್ಕೊಂಡಿದ್ದೆ. ಹಾಗಾಗಿ ಒಂದು ಐದು ಥರ ಮಾಲೆಯನ್ನು ನಾನು ರೆಡಿ ಕೂಡ ಮಾಡ್ಕೊಂಡಿದ್ದೆ. ಫಸ್ಟ್ ಒನ್ ಹಾಕಿದ್ದು ಶಾವಂತಿಗೆ ಮಾಲೆ, ಎರಡನೇದು ಬಂದ್ಬಿಟ್ಟು ತುಳಸಿ ಹಾರ. ಇದು ಮುಖ್ಯವಾದಂತಹ ಹಾರ. ನೀವು ರಾಯರ ಪೂಜೆ ಅಥವಾ ಸಂಕಲ್ಪ ವ್ರತ ಏನು ಮಾಡ್ತಾಯಿದ್ರು ಕೂಡ ಅಲ್ಲಿ ತುಳಸಿ ಹಾರ ಇಲ್ಲ ಅಂತಂದರೆ ರಾಘವೇಂದ್ರ ಸ್ವಾಮಿಗಳ ಪೂಜೆ ಮುಗಿಯೋ ಹಾಗೆ ಇಲ್ಲ, ತುಳಸಿ ಇಲ್ದಿರ. ಅದಾದ ನಂತರದಲ್ಲಿ ನಾನು ಗುಲಾಬಿಯ ರೆಕ್ಕೆಯನ್ನು ಕಟ್ ಮಾಡಿಬಿಟ್ಟು ಒಂದು ಮಾಲೆಯನ್ನು ಮಾಡಿದ್ದೆ, ಅದು ಒಂದು ಆಯಿತು. ಅದಾದಮೇಲೆ ಕನಕಾಂಬ್ರ ಹೂವದ್ದು ಒಂದು ಮಾಲೆ ಮತ್ತು ಮಲ್ಲಿಗೆ ಒಂದು ಮಾಲೆ ಹಾಕಿ ಒಂದು ಐದು ಥರ ಮಾಲೆಯನ್ನು ರೆಡಿ ಮಾಡಿದೆ. ಪಕ್ಕದಲ್ಲಿರೋ ಸಣ್ಣ ಫೋಟೋಕ್ಕೂ ಕೂಡ ಎರಡು ಥರ ಮಾಲೆ ಹಾಕಿದ್ದೀನಿ, ಕನಕಾಂಬ್ರ ಮತ್ತು ಮಲ್ಲಿಗೆ. ಅದು ಜಾಸ್ತಿ ಹೂವನ್ನು ಹಿಡಿಯೋದಿಲ್ಲ, ಹಾಗಾಗಿ ನಾನು ಎರಡು ಥರ ಹೂವು ಇಟ್ಬಿಟ್ಟು ಎರಡಕ್ಕೂ ಕೂಡ ತುಳಸಿಯನ್ನು ಇಡ್ತಾ ಇದ್ದೀನಿ. ತುಳಸಿ ನಾನು ಹೇಳ್ದ ಹಾಗೆ ಮುಖ್ಯವಾಗಿರುವಂಥದ್ದು ರಾಘವೇಂದ್ರ ಸ್ವಾಮಿಯವರಿಗೆ ತುಳಸಿನೇ ಮುಖ್ಯ. ನೀವು ಹೂವು ಇಡೀ ಬಿಡಿ, ತುಳಸಿ ಮಾತ್ರ ಮುಖ್ಯವಾಗಿ ನೀವು ಇಡಲೇಬೇಕಾಗುತ್ತೆ. ಹಾಗೆ ಸಾಯಿರಾಮ್ಗೂ ಕೂಡ ನಾನು ಹೂವನ್ನು ಇಡ್ತಾ ಇದ್ದೀನಿ. ನಾನು ಪ್ರತಿ ವಾರನೂ ಕೂಡ ಪ್ರತಿದಿನ ಮಾಡುವಾಗಲೂ ಕೂಡ ಸಾಯಿರಾಮ್ನೂ ಕೂಡ ಇಟ್ಟೇ ಮಾಡ್ತಿದ್ದೆ, ಹಾಗಾಗಿ ಇವತ್ತು ಕೂಡ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಪುಡಿ ಹೂಗಳನ್ನ ಇಟ್ಟಿದ್ದೀನಿ.
ಕೆಂಪು ಹೂವು ಮತ್ತು ಹಳದಿ ಹೂವನ್ನು ಇಡೋದು ತುಂಬ ಶ್ರೇಷ್ಠ. ಹಾಗಾಗಿ ಪುಡಿ ಹೂಗಳನ್ನ ಇಡ್ತಾ ಇದ್ದೀನಿ, ನೋಡ್ಬೋದು. ಈಗ ಹೂವೆಲ್ಲ ಇಟ್ಟು ಎಲ್ಲ ರೆಡಿ ಆದಮೇಲೆ ನಾನು ಪ್ರಸಾದವನ್ನು ಮಾಡೋಣ ಅಂತ ಹೇಳಿಬಿಟ್ಟು ಹೋದೆ. ಪ್ರಸಾದಕ್ಕೆ ನಾನು ಪಾಯಸವನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ಹೂವೆಲ್ಲ ಇಟ್ಬಿಟ್ಟು ರೆಡಿ ಮಾಡಿಬಿಟ್ಟು ನಾನು ಪ್ರಸಾದವನ್ನು ರೆಡಿ ಮಾಡಿಕೊಂಡು ಬಂದೆ. ಇವಾಗ ಇವಾಗ ನಾನು ಒಂದು ತೆಂಗಿನಕಾಯನ್ನು ಒಡೆದ್ಬಿಟ್ಟು ದೇವರಿಗೆ ನೈವೇದ್ಯವಾಗಿ ಮೊದಲಿಗೆ ಇಡ್ತಾ ಇದ್ದೀನಿ. ಅದಾದ ನಂತರದಲ್ಲಿ ಎರಡು ಬಾಳೆಹಣ್ಣುಗಳನ್ನು ಇಡ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿಯವ್ರಿಗೆ ನೈವೇದ್ಯವಾಗಿ ಪಾಯಸವನ್ನು ಮಾಡಿದ್ದೆ, ಅದನ್ನು ಕೂಡ ಇಡ್ತಾ ಇದ್ದೀನಿ. ಅದಾದಮೇಲೆ ನಾವು ಅಕ್ಷತೆಯನ್ನು ಕೂಡ ಇಟ್ಕೊಂಡಿದ್ವಿ ಆವಾಗಲೇ. ಈಗ ನಾನು ಬಿಡಿಸ್ತಾ ಇರೋ ಗಂಟು ಯಾವುದಪ್ಪ ಅಂತಂದ್ರೆ, ನಾನು ಒಂಬತ್ತು ದಿನಕ್ಕೆ ಸಂಕಲ್ಪವನ್ನು ಮಾಡಿ ಮುಡಿಪನ್ನು ಕಟ್ಕೊಂಡಿದ್ದೆ ಅಂತ ನಿಮಗೆ ಗೊತ್ತು. ಇದು ಒಂಬತ್ತನೇ ದಿನದ್ದಾಗಿರೋದ್ರಿಂದ ಈ ಎಂಟೂ ದಿನವೂ ನಾನು ಕಟ್ಟಿರುವಂತಹ ಮುಡುಪಿದು. ಇದನ್ನು ನಾನು ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿಟ್ಟಿದ್ದೆ. ಪ್ರತಿದಿನ ಇದೇ ಥರನೇ ಮಾಡ್ತಿದ್ದೆ, ಆದರೆ ಇಷ್ಟು ಆಡಂಬರ ಅಲ್ಲ, ಸಿಂಪಲ್ಲಾಗಿ ನಾನು ಪ್ರತಿದಿನ ಮಾಡ್ತಾಯಿದ್ದೆ. ಆ ಗಂಟನ್ನು ಬಿಚ್ಚಿ ಇಟ್ಟು ದೀಪವನ್ನು ಹಚ್ತಾ ಇದ್ದೀನಿ. ಇವಾಗ ಎರಡು ದೀಪಗಳನ್ನು ಇವಾಗ ಹಚ್ಚಿ ಬಿಡೋಣ. ನಾವು ಪ್ರತಿಯೊಂದು ಮಾಡ್ಕೊಳ್ಳೋಕ್ಕೂ ಮುಂಚೆ ದೀಪ ಹಚ್ಕೊಬೇಕು. ಅದನ್ನು ಪ್ರಸಾದ ಮಾಡಲಿಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಎಲ್ಲ ರೆಡಿ ಮಾಡಿಕೊಂಡು ಅದಾದಮೇಲೆ ದೀಪವನ್ನು ಇವಾಗ ಹಚ್ಕೊಳ್ತಾ ಇದ್ದೀನಿ. ನೀವು ಬೆಳಗ್ಗೆನೇ ಎದ್ದು ಪೂಜೆ, ರಾಘವೇಂದ್ರ ಸ್ವಾಮಿ ಪೂಜೆ ಮಾಡೋದ್ರಿಂದ ನಿಮ್ಮ ಮನಸ್ಸಿಗೂ ಕೂಡ ಶಾಂತಿ ಸಿಗುತ್ತೆ, ಹಾಗೆಯೇ ರಾಘವೇಂದ್ರ ಸ್ವಾಮಿಯವರ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಅಡಿಕೆ ಮತ್ತು ಎಲೆಯನ್ನು ಇಡ್ತಾ ಇದ್ದೀನಿ ನೈವೇದ್ಯವಾಗಿ, ಅದನ್ನು ಕೂಡ ಇಡ್ಬೋದು. ನೀವು ಯಾವುದೇ ಒಂದು ನೈವೇದ್ಯ ಇಟ್ಟರೂ ಕೂಡ ಅದರ ಮೇಲೆ ನೀವೊಂದು ತುಳಸಿ ದಳವನ್ನು ಇಟ್ಟರೆ ತುಂಬ ಒಳ್ಳೆಯದು. ನೀವು ಎಂಥ ಪ್ರಸಾದವನ್ನು ಮಾಡಿದರೂ ಕೂಡ ತುಳಸಿ ಮುಂದೆ ಯಾವುದೇ ನೈವೇದ್ಯ ಕೂಡ ಆಗೋದಿಲ್ಲ. ಹಾಗಾಗಿ ತುಳಸಿನ ಮುಖ್ಯವಾದಂತಹ ನೈವೇದ್ಯವಾಗಿ ನೀವು ಬಳಕೆಯನ್ನು ಮಾಡಬೇಕಾಗುತ್ತೆ. ಇವಾಗ ನಾನು ಎಂಥ ದೀಪ ಹಚ್ಚಿದ್ರೂ ಕೂಡ ಮಣ್ಣಿನ ದೀಪದಲ್ಲಿ ನಾವು ತುಪ್ಪದ ದೀಪವನ್ನು ಹಚ್ಚಿದಾಗ ಅದು ರಾಯರಿಗೆ ಬೇಗ ಮುಟ್ಟುತ್ತೆ ಅಂತ ಹೇಳ್ತಾರೆ. ಇವಾಗ ನಾನು ಸಂಕಲ್ಪವನ್ನು ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಮುಡಿಪು ಕಟ್ಟಲಿಕ್ಕೆ. ಇವಾಗ ಕೈಯಲ್ಲಿ ಒಂದು ಸ್ವಲ್ಪ ತುಳಸಿ ಎಲೆ ಇಟ್ಕೊಂಡು ಅಕ್ಷತೆಯನ್ನು ಇಟ್ಕೊಂಡು ನಾವೆಷ್ಟು ದುಡ್ಡನ್ನು ಮುಡಿಪನ್ನು ಕಟ್ಟೋಕ್ಕೆ ಸಂಕಲ್ಪ ಮಾಡ್ಕೊಂಡಿರ್ತೀವಿ ಅಷ್ಟು ದುಡ್ಡನ್ನು ಇಟ್ಕೊಂಡು, ನಾನು ಹನ್ನೊಂದು ರೂಪಾಯಿ ಇಟ್ಕೊಂಡಿದ್ದೆ, ಅದನ್ನು ಇಟ್ಕೊಂಡು ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಹೇಳ್ಕೊಬೇಕಾಗುತ್ತೆ ರಾಯರ ಮುಂದೆ. ನಿಮಗೇನು ನೆರವೇರಬೇಕು ಒಂಬತ್ತು ದಿನದೂ ಯಾವುದನ್ನು ಹೇಳ್ಕೊಂಡಿರ್ತೀರೋ ಅದನ್ನು ನೀವು ಒಂದೇ ಒಂದು ವಿಷಯವನ್ನು ರಾಯರ ಮುಂದೆ ಸಂಕಲ್ಪವನ್ನು ಮಾಡಿಕೊಂಡು ಅದನ್ನು ಆ ಮುಡಿಪಿನ ಬಟ್ಟೆಯಲ್ಲಿ ಇಡಬೇಕಾಗುತ್ತೆ. ಮುಡಿಪಿನ ಬಟ್ಟೆಯಲ್ಲಿ ಇಟ್ಟ ನಂತರ ಒಂದು ಸಾರಿ ನೀವು ಮಣ್ಣಿನ ದೀಪದಲ್ಲಿ ಏನು ತುಪ್ಪದ ದೀಪ ಹಚ್ತಾ ಇರ್ತೀರಲ್ವ, ಅದರಲ್ಲಿ ನೀವು ಆರತಿಯನ್ನು ಮಾಡಬೇಕಾಗುತ್ತೆ. ಈ ಮಣ್ಣಿನ ದೀಪದಲ್ಲಿ ಆರತಿಯನ್ನು ಮಾಡಿ ಆದಮೇಲೆ ನೀವು ಒಂದು ಕಳಸವನ್ನು ಕೂಡ ಹಚ್ಕೊಂಡಿರ್ಬೇಕಾಗುತ್ತೆ. ಆ ಕಳಸದಲ್ಲೂ ಕೂಡ ರಾಯರಿಗೆ ನೀವು ಆರತಿಯನ್ನು ಮಾಡಬೇಕಾಗುತ್ತೆ. ಕಳಸವನ್ನು ಹಚ್ಚಿಡೋದು ಕೂಡ ತುಂಬ ಮುಖ್ಯ ಆಗುತ್ತೆ ರಾಯರಿಗೆ.
ನೋಡಿ, ಕಳಸವನ್ನು ಬೆಳಗ್ತಾ ಇದ್ದೀನಿ ನಾನು, ಕಳಸಾರತಿಯನ್ನು ಮಾಡ್ತಾ ಇದ್ದೀನಿ, ತುಪ್ಪದ ದೀಪ ಆರತಿಯನ್ನು ಮಾಡ್ತಾ ಇದ್ದೀನಿ. ಊದ್ಗಡ್ಡಿ ಧೂಪ ಇವನ್ನೆಲ್ಲ ಬಳಕೆಯನ್ನು ಮಾಡಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ನಾನು ಬಳಕೆಯನ್ನು ಮಾಡಿಲ್ಲ, ಬರೀ ತುಪ್ಪದ ದೀಪಗಳನ್ನ ಹಚ್ತಾ ಇದ್ದೀನಿ. ಅದಾದ ನಂತರದಲ್ಲಿ ನೀವು ಒಂದು ಸರಿ ಆರತಿ ಆದ ನಂತರದಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಈ ಒಂದು ಮಂತ್ರವನ್ನು ನೀವು ನೂರ ಒಂದು ಸಾರಿ ಜಪವನ್ನು ಮಾಡಬೇಕು. ನೂರ ಒಂದು ಸಾರಿ ರಾಯರ ಮುಂದೆ ಹೇಳಬೇಕಾಗುತ್ತೆ. ನಾನು ಈಗ ನೂರ ಒಂದು ಸಾರಿ ರಾಯರ ಮುಂದೆ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಇದನ್ನು ನೀವು ಕೌಂಟ್ ಇಟ್ಕೊಳ್ಳೋಕ್ಕೆ ತಲೆಯಲ್ಲಿ ಆಗೋದಿಲ್ಲ, ಹಾಗಾಗಿ ಏನು ಮಾಡಬೇಕು, ಒಂದು ನೂರ ಒಂದು ಗುಂಡುಗಳು, ಯಾವುದಾದ್ರೂ ಗುಂಡಿರುತ್ತಲ್ವ ನಿಮ್ಮಲ್ಲಿ, ಮಣಿಗಳಿರುತ್ತಲ್ವ, ಆ ಮಣಿಗಳನ್ನ ನೀವು ಏರ್ಸಿಟ್ಕೋಬೇಕು. ಇಲ್ಲ ಜಪಮಾಲೆ ಅಂತಲೇ ಸಿಗುತ್ತೆ, ಅದನ್ನಾದರೂ ತರ್ಬೋದು. ಆಗ ನೀವು ಜಪಮಾಲೆಯಲ್ಲಿ ಗುಂಡನ್ನು ಎಣಿಸ್ಕೊಳ್ತಾ ಆರಾಮಾಗಿ ಮಾಡ್ಬೋದು. ಈ ಜಪ ಮುಗಿದಾದ್ಮೇಲೆ ಮತ್ತೆ ನಾನು ಆರತಿಯನ್ನು ಮಾಡ್ತಾಯಿದ್ದೀನಿ. ಇದು ಎರಡನೇ ಟೈಮು, ನೆನ್ಪಿಟ್ಕೊಬೇಕು ನೀವು. ಈಗ ಎರಡೂ ಟೈಮು ನಾನು ಆರತಿಯನ್ನು ಮಾಡಿದೆ. ಆರತಿಯನ್ನು ಮಾಡಾದಮೇಲೆ ನಮ್ಮ ನಮ್ಮ ನನ್ನ ಹತ್ರ ರಾಯರ ಬುಕ್ಕಿದೆ, ಅದರಲ್ಲಿ ರಾಯರ ಗುರು ಭಜನೆಗಳಿದ್ದಾವೆ, ಶ್ಲೋಕಗಳಿದ್ದಾವೆ, ಇಪ್ಪತ್ತ ಒಂದು ಶ್ಲೋಕಗಳಿದ್ದಾವೆ, ಹಾಗೆ ಗುರು ಭಜನೆ ಇದೆ. ಇದನ್ನೆಲ್ಲ ನಾನು ಮುಗಿಸ್ತಾ ಹೋದೆ. ಫಸ್ಟು ನಾನು ಶ್ಲೋಕಗಳನ್ನು ಹೇಳ್ಕೊಂಡೆ, ಪ್ರತಿಯೊಂದು ಶ್ಲೋಕಗಳನ್ನು ರಾಯರ ಮುಂದೆ ಹೇಳಿದೆ. ಇಪ್ಪತ್ತೊಂದು ಶ್ಲೋಕಗಳಿದ್ದಾವೆ. ನಿಮ್ಮ ಮನೆಯಲ್ಲಿ ಪುಸ್ತಕ ಇಲ್ಲ ಅಂತ ಅನ್ನೋದಾದರೆ ಪರವಾಗಿಲ್ಲ, ನೀವು ನಿಮಗೆ ಬರುವಂತಹ ಯಾವುದಾದ್ರೂ ಒಂದು ಶ್ಲೋಕವನ್ನು ಹೇಳ್ಕೊಬೇಕಾಗುತ್ತೆ. ಅಲ್ಲದೆ ನೀವು ಮುಖ್ಯವಾಗಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಅನ್ನುವಂತಹ ಮಂತ್ರವನ್ನು ಹತ್ತು ಬಾರಿ ಪಠನೆಯನ್ನು ಮಾಡಲೇಬೇಕಾಗುತ್ತೆ. ಇದು ಕೂಡ ಕಂಪಲ್ಸರಿ. ನೂರ ಒಂದು ಸರಿ ಶ್ರೀ ಗುರು ರಾಘವೇಂದ್ರಾಯ ನಮಃ ಪೂಜ್ಯಾಯ ರಾಘವೇಂದ್ರಾಯ ಅನ್ನುವಂತಹ ಮಂತ್ರವನ್ನು ನೀವು ಹತ್ತು ಬಾರಿ ಹೇಳಲೇಬೇಕಾಗುತ್ತೆ. ನಾ ಹತ್ತು ಬಾರಿ ಅದನ್ನು ಹೇಳಿ ಅದಾದಮೇಲೆ ಶ್ಲೋಕವನ್ನು ಹೇಳಿ, ಇವಾಗ ಮುಡಿಪನ್ನು ಶ್ಲೋಕವನ್ನು ಹೇಳಿ ಗುರು ಭಜನೆಯನ್ನು ಮಾಡಿ ಪ್ರತಿಯೊಂದು ಮುಗಿದ ಆದ ನಂತರದಲ್ಲಿ ಈ ಒಂದು ಮುಡಿಪನ್ನು ನಾನು ಏನು ಕಟ್ಟಿ ಇಟ್ಟಿದ್ನಲ್ವ, ಅದರೊಳಗೆ ಇಟ್ಟಿದ್ದೆ ಅಲ್ವಾ, ಮುಡಿಪನ್ನು ಹೇಳಿಬಿಟ್ಟು ನನ್ನ ಸಂಕಲ್ಪವನ್ನು ಹೇಳ್ಕೊಂಡ್ಬಿಟ್ಟು ಇಟ್ಟಿರೋಂತಹ ಮುಡುಪನ್ನು ತಗೊಂಡು ಕೈಯಲ್ಲಿ ಇಟ್ಕೊಂಡು ಇನ್ನೊಂದು ಸಾರಿ ಅದೇ ನಾವೇನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀವಲ್ವ ಅದನ್ನೇ ರಾಯರ ಮುಂದೆ ಮತ್ತೆ ಒಂದು ಸಾರಿ ನಾವು ರಾಯರ ಮುಂದೆ ಹೇಳಬೇಕಾಗುತ್ತೆ. ನನ್ನ ಸಂಕಲ್ಪ, ನನ್ನ ಮುಡಿಪು ಇದು, ಇದನ್ನು ನೀನು ಪರಿಹಾರ ಮಾಡಿಕೊಡು ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಏನಿರುತ್ತೋ ಅದನ್ನು ರಾಯರ ಮುಂದೆ ನೀವು ತೋಡ್ಕೊಬೇಕಾಗುತ್ತೆ. ರಾಯರ ಮುಂದೆ ತೋಡಿಬಿಟ್ಟು ಏನು ಮಾಡಬೇಕು, ಇದನ್ನು ಗಂಟು ಹಾಕಬೇಕು. ನೀವು ಒಂಬತ್ತು ಗಂಟು ಬರೋ ಎಷ್ಟು ದಿನದ್ದು ಸಂಕಲ್ಪ ಮಾಡ್ಕೊತೀರೋ ಅಷ್ಟು ಗಂಟು ಹಾಕಿದರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ಮೂರು ಮೂರೇ ಗಂಟನ್ನೇ ಹಾಕ್ಕೊಂಡ್ರೂ ನಡೆಯುತ್ತೆ. ನಾನು ಮೂರು ಗಂಟನ್ನೇ ಹಾಕಿದ್ದೀನಿ, ಒಂಬತ್ತು ಗಂಟು ಬಂದರೆ ಇನ್ನೂ ಒಳ್ಳೆಯದು. ಮತ್ತು ನಾನು ಫಸ್ಟಿಗೆ ನನಗೆ ಗೊತ್ತಾಗಲಿಲ್ಲ, ಸಣ್ಣಕ್ಕೆ ಬಟ್ಟೆಯನ್ನು ತೊಗೊಂಡೆ. ಆದರೆ ಮತ್ತೆ ಅದನ್ನು ಬದಲಾಯಿಸಬಾರ್ದು ಅನ್ನೋ ಕಾರಣಕ್ಕೆ ನಾನು ಮೂರು ಗಂಟನ್ನೇ ಹಾಕಿ ರಾಯರ ಮುಂದೆ ಮುಡಿಪನ್ನು ಕಟ್ಟಿ ಅದನ್ನು ರಾಯರ ಬಲಭಾಗಕ್ಕೆ ನೀವು ಇಡಬೇಕಾಗುತ್ತೆ. ಏನು ಮೂರು ಗಂಟು ಕಟ್ಟಿ ಒಂದು ಮುಡಿಪನ್ನು ಕಟ್ಟಿ ಇಟ್ಟಿರ್ತೀರಲ್ವ, ಅದನ್ನು ರಾಯರ ಬಲಭಾಗದಲ್ಲಿ ನೀವು ಇಡಬೇಕಾಗುತ್ತೆ.
ಈಗ ಮುಡಿಪನ್ನು ಕಟ್ಟಿ ಆದ ನಂತರದಲ್ಲಿ ಮತ್ತೆ ನಾವು ಒಂದು ಸಾರಿ ಆರತಿಯನ್ನು ಮಾಡಬೇಕಾಗುತ್ತೆ. ಟೋಟಲಾಗಿ ನಾವು ಮೂರು ಸಾರಿ ಮಣ್ಣಿನ ದೀಪಾರತಿ ಹಾಗೆ ಕಳಸಾರತಿಯನ್ನು ರಾಯರಿಗೆ ಮಾಡಬೇಕಾಗುತ್ತೆ. ನೋಡ್ಬೋದು, ಇದು ಮೂರನೇ ಸಾರಿ ನಾನು ಮಾಡ್ತಾ ಇರೋದು, ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಈಗ ಮಣ್ಣಿನ ದೀಪಾರತಿಯನ್ನು ಮಾಡುವಾಗ ನಾವು ಪೂಜಾಯ ರಾಘವೇಂದ್ರಾಯ ಅದನ್ನು ಹೇಳ್ಬೋದು. ಯಾವುದಾದ್ರೂ ಶ್ಲೋಕ ನಿಮಗೆ ಗೊತ್ತಿದ್ದರೆ ಅದನ್ನು ಹೇಳ್ತಾ ನೀವು ಆರತಿಯನ್ನು ಮಾಡಬೇಕಾಗುತ್ತೆ. ಈಗ ಪ್ರತಿಯೊಂದು ಪೂಜೆ ಆದಮೇಲೆ ನಾವು ರಾಯರಿಗೆ ರಾಯರಿಗೆ ನಮ್ಮ ಭಕ್ತಿ ಎಷ್ಟು ಮುಟ್ಟಿದೆ ಅನ್ನೋದನ್ನು ಪರೀಕ್ಷೆ ಮಾಡ್ಕೊಳ್ಳೋದಕ್ಕೋಸ್ಕರ ಅಕ್ಷತೆಯಲ್ಲಿ ಅದನ್ನು ಪರೀಕ್ಷೆ ಮಾಡ್ಕೊಳ್ಬೋದು. ಒಂದು ಬಲ್ಕ್ ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ನಾನು ಡೀಟೇಲಾಗಿ ನಿಮಗೆ ಹೇಳ್ತೀನಿ, ಒಂದೇ ವಿಡಿಯೋದಲ್ಲೇ ಸರಿಯಾಗೋದಿಲ್ಲ, ಹಾಗಾಗಿ ಅದರಲ್ಲೂ ಕೂಡ ಹೇಳ್ತೀನಿ. ಈಗ ನಾನು ಪ್ರಸಾದವನ್ನು ಕೇಳಿದ್ದೀನಿ ರಾಘವೇಂದ್ರ ಸ್ವಾಮಿಗಳ ಹತ್ರ. ಪೂಜೆ ಎಲ್ಲ ಮುಗಿದ್ಮೇಲೆ ನೋಡ್ಬೋದು ಪ್ರಸಾದವನ್ನು ಕೊಡ್ತಾ ಇದ್ದಾರೆ ರಾಘವೇಂದ್ರ ಸ್ವಾಮಿ ಅವರು. ನಾನು ಯಾವುದಾದ್ರೂ ಒಂದು ಪ್ರಸಾದ ಅಂತಲೇ ಕೇಳಿದ್ದು, ಎಡ ಬಲ ಅಂತ ನಾನು ಕೇಳಿಲ್ಲ. ಯಾವುದಾದ್ರೂ ಒಂದು ಪ್ರಸಾದ ಕೊಡಿ ಅಂತ ಕೇಳಿದ್ದಕ್ಕೆ ಪ್ರಸಾದವನ್ನು ಕೊಟ್ಟಿದ್ದಾರೆ. ಆದರೆ ನಾವು ಅಲ್ಲೇ ಇದ್ದಾಗ ಕೊಡಲಿಲ್ಲ ಅಂದರೂ ಕೂಡ ನಾವು ಆ ದೇವರ ಮನೆಯಿಂದ ಆಚೆಗೆ ಬಂದಾದಮೇಲಾದ್ರೂ ಗುರು ರಾಘವೇಂದ್ರರು ಪ್ರಸಾದವನ್ನು ಕೊಟ್ಟೇ ಕೊಡ್ತಾರೆ. ಒಟ್ಟು ದೀಪ ಆರೋಕ್ಕೂ ಮುಂಚೆ ಯಾವಾಗ ಪ್ರಸಾದ ಕೊಟ್ಟರೂ ಅದು ರಾಘವೇಂದ್ರ ಸ್ವಾಮಿಯವರ ಪ್ರಸಾದ ಅಂತಲೇ ನಾವು ತಿಳ್ಕೊಬೇಕಾಗುತ್ತೆ. ಯಾಕೆ ಅಂತಂದರೆ ನಾವು ಅಲ್ಲೇ ಕೂತಾಗ ಆ ಪ್ರಸಾದ ಆಗೋದು ಕಡಿಮೆ, ನಾವು ಬೇರೆ ಕಡೆ ಎಲ್ಲ ಪೂಜೆ ಎಲ್ಲ ಮುಗಿಸಿ ಆಚೆಗೆ ಬಂದ ಮೇಲೆ ಪ್ರಸಾದ ಆಗೋದೇ ಹೆಚ್ಚು. ಹಾಗಾಗಿ ಹೇಳ್ತಾ ಇರೋದು ನಾನು ಇದೆಲ್ಲ ಪೂಜೆ ಎಲ್ಲ ಮುಗಿದ ಮೇಲೆ ಹೊರಗೆ ಕೆಲಸಕ್ಕೆ ಅಂತ ಹೊರಗೆ ಬಂದ ಮೇಲೆ ನನಗೆ ಪ್ರಸಾದ ಆಗಿರೋದು ಇದು. ಇದಿಷ್ಟು ನಾನು ಗುರು ರಾಘವೇಂದ್ರರ ವ್ರತ ಪೂಜೆ ಮುಡುಪನ್ನು ಕಟ್ಟೋದು ವಿಧಾನ ಆಗಿರುತ್ತೆ. ಇದು ಸ್ವತಃ ನಾನು ನನ್ನ ಭಕ್ತಿಗೆ ಅನುಸಾರವಾಗಿ ಮಾಡುವಂತಹ ಪೂಜೆ. ನಿಮಗೂ ಇಷ್ಟ ಆದರೆ ಹೀಗೆ ಮಾಡ್ಬೋದು, ಅಥವಾ ನಾನು ಈ ಥರ ಮಾಡೋದಿಲ್ಲ ಬದಲಾವಣೆ ಮಾಡ್ಕೊಳ್ತೀನಿ ಅನ್ನೋದಾದರೆ ಖಂಡಿತ ಹಾಗೂ ಮಾಡ್ಬೋದು. ಇದು ನನ್ನ ವೈಯಕ್ತಿಕವಾದಂತಹ ರಾಯರ ಮೇಲಿನ ಭಕ್ತಿ ಪೂಜೆ, ನಾನು ಮಾಡುವಂತಹ ವಿಧಾನ. ಈ ವಿಧಾನ ಇಷ್ಟ ಆಗಿದ್ದರೆ ನೀವು ಕೂಡ ಅದನ್ನು ಪಾಲನೆಯನ್ನು ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ನೀವು ಕೂಡ ರಾಘವೇಂದ್ರ ಸ್ವಾಮಿಯವರನ್ನು ನೆನೀತಾ ನಿಮಗೂ ಕೂಡ ಒಳ್ಳೆಯದಾಗಲಿ, ಮತ್ತು ರಾಯರು ನಿಮಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಯಾರೆಲ್ಲ ರಾಯರನ್ನು ನಂಬಿದ್ದೀರಾ ಖಂಡಿತವಾಗ್ಲೂ ನಂಬ್ತಾನೇ ಇರಿ, ರಾಯರು ಖಂಡಿತವಾಗ್ಲೂ ಇದ್ದೇ ಇದ್ದಾರೆ. ಅವರು ನಮ್ಮ ಕಷ್ಟ ಕಾರ್ಪಣ್ಯದಲ್ಲಿ ಜೊತೆಯಾದಾಗ ಅವರ ಬೆಲೆ ಕೂಡ ನಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.